ಇವತ್ತಿನ ವಿಡಿಯೋ ಫುಲ್ಲು ಪಿಗ್ಮೆಂಟೇಷನ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನು ನಲಪಮರಾಡಿ ಕೇರಳಾಟಿ ತೈಲ ಬಗ್ಗೆ ಹೇಳಿದ್ದೆ, ತುಂಬ ಜನಕ್ಕೆ ವರ್ಕ್ ಆಗ್ತಿದೆ, ಒಬ್ರಿಗೋ ಇಬ್ರಿಗೋ ವರ್ಕ್ ಆಗ್ತಿಲ್ಲ ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಕುಂಕುಮಾದಿ ತೈಲನೂ ಕೆಲವೊಬ್ರಿಗೆ ವರ್ಕ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ, ಅಂದರೆ ಯೂಸ್ ಮಾಡಿದ್ಮೇಲೆ. ಓಕೆನಾ? ಸೊ ನಿಮ್ಗೆ ಏನಾರು ಬೇಕಿದ್ದರೆ ಕುಂಕುಮಾದಿ ತೈಲ ತರಿಸ್ಕೊಳ್ಳಿ, ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಸೊ ಎರಡು ರೀತಿ ಇದೆ. ನಾನು BV Pandit ಸಾವಿರದ 250 ರೂಪಾಯಿ ತೊಗೊಂಡಿರೋದು ಕುಂಕುಮಾದಿ ತೈಲ. ಇದೇ ಆಯುರ್ವೇದಿಕ್, ಕೋಟಕಲ್ ಆಯುರ್ವೇದಿಕ್ ಶಾಪ್, ಪ್ರತಿಯೊಂದು ಕೋಟಕಲ್ ಆಯುರ್ವೇದಿಕ್ ಶಾಪ್ ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ನಿಮಗೆ ಕುಂಕುಮಾದಿ ತೈಲ ಅವೈಲಬಲ್ ಇದೆ. 500 ರೂಪಾಯಿ, 501 ಅಂದ್ಕೊಳ್ತೀನಿ, ಒಂದೋ ಎರಡೋ. ಸೊ 500 rupees total. So ನಿಮಗೆ ಸಿಗ್ತಿದೆ ಅದು. ಸೊ ಯಾರ್ಯಾರಿಗೆ ನಲಪಮರಾಡಿ 90% ನಲಪಮರಾಡಿ ಎಲ್ಲರಿಗೂ ಸಕ್ಸಸ್ ಆಗಿದೆ, 90 ಅಲ್ಲ 99% ಸಕ್ಸಸ್ ಆಗಿದೆ. ಒಬ್ರಿಗೋ ಇಬ್ರಿಗೋ ಯಾರಿಗೆ ಆಗಲಿಲ್ಲ ಅದು ಅನ್ನೋರು ಕುಂಕುಮಾದಿ ತೈಲನ ಪ್ಯಾಚ್ ಟೆಸ್ಟ್ ಮಾಡ್ಬೋದು. ಇದು ಅಷ್ಟೇ ತುಂಬ ಎಫೆಕ್ಟಿವು ನಮ್ಮ ಪಿಗ್ಮೆಂಟೇಷನ್ಗೆ ಅಂತ ಕೆಲವೊಂದು ನನಗೆ ಮೆಸೇಜಸ್ ಬಂದಿದೆ. ಸೊ ಅದಕ್ಕೆ ನಾನು ಇವತ್ತು ಈ ಅರ್ಜೆಂಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಬೇಕು ಅಂದರೆ ತರಿಸ್ಕೊಂಡು ನೀವು ಇದು ಮಾಡ್ಬೋದು. ನಾನು ಇದನ್ನು ಅಂಗಡಿಲೇ ತೊಗೊಂಡಿದ್ದು, ಇದು 250 ರೂಪಾಯಿ. ಸೊ ಇದು ಪ್ಯಾಚ್ ಟೆಸ್ಟ್ ಮಾಡಿ ನನಗೆ ಆಗಿ ಬಂತು. ಸೊ ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಪಿಗ್ಮೆಂಟೇಷನ್ ಇರೋರು ಸ್ಟೆಪ್ ಬೈ ಸ್ಟೆಪ್ ಇವತ್ತು ನಾನು ಹೇಳ್ಕೊಡ್ತೀನಿ. 99% ಸಕ್ಸಸ್ ಆಗಿರೋರು ಬಿಟ್ಟು 1% ಸಕ್ಸಸ್ ಆಗಿಲ್ಲ ನೋಡಿ, ನಲಪಮರಾಡಿ ಕೇರಳಾಟಿ ತೈಲಂ ಅವರು BV ಪಂಡಿತ್ಸು ಅಥವಾ ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಈ 500 ಇದೆ, ಇವ್ರದ್ದು BV Pandits ಅವರು 250 ಇದೆ. ನೋಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೊಳ್ಳಿ, ಯಾವ್ದು ಆಗುತ್ತೆ ಅನ್ನೋದು ನೋಡಿ ಫಸ್ಟ್. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಆರೆಂಜ್ ಪೀಲ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, ಯಾವುದಾದ್ರೂ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಫೈನ್. ಇದು ಆರೆಂಜ್ ಪೀಲ್ ಪೌಡ್ರು ಸುಮಾರು 1 ಚಮಚ ಹಾಕ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡಿದ್ದೆ, ಈಗಾಗಲೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ಯಾರಾದರೂ ನೋಡಿಲ್ಲ ಅಂದರೆ ಹೇಳಿ, ಲಿಂಕ್ ಕೊಡ್ತೀನಿ. ಇದ್ರಾಗ ಸುಮಾರು 6ರಿಂದ 7 ಥರದ್ದು ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಇರೋ ಪದಾರ್ಥಗಳನ್ನ ಹಾಕಿ ಸ್ಕಿನ್ ವೈಟ್ನಿಂಗ್ ಮಾಡಿದ್ದೆ. ಸೊ ಅದು 1 ಚಮಚ ಹಾಕ್ಕೊಂಡು ಇದನ್ನು ನೀರು ಹಾಕಿ ಕಲಿಸ್ಕೊಳ್ತೀನಿ. ನಾನು ಬಳಸಿರೋದು ಆರೆಂಜ್ ಪೀಲ್ ಪೌಡ್ರು ಮತ್ತು ನಮ್ಮ ಸ್ಕಿನ್ ವೈಟ್ನಿಂಗ್ ಪೌಡ್ರು. ಫ್ರೆಂಡ್ಸ್, ಸುಮಾರು ಜನಕ್ಕೆ ನಲಪಮಾರಾಡಿ ಆಗಿದೆ, 99% ಆಗಿದೆ, ಇನ್ನು 1% ಅಲ್ಲೋ ಇಲ್ಲೋ ಆಗಿಲ್ಲ ಅಂಥವ್ರು ನೋಡಿ, ಇದನ್ನು ಒಂದು 2 ಡ್ರಾಪ್ ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಿ ನಿಮಗೆ ಸಕ್ಸಸ್ ಆಯಿತು ಅಂದರೆ ಪ್ಯಾಚ್ ಟೆಸ್ಟಲ್ಲಿ ಸ್ಟಾರ್ಟ್ ಮಾಡಿ ನೋಡಿ. ಜಸ್ಟ್ 2 to 3 drops ಅಷ್ಟೇ. ಇದನ್ನು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು, ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಅಂತ ಏನೂ ಇಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ಒಂದು ಡ್ರಾಪ್ ಹಾಕಿದೆ ಅಷ್ಟೇ. ನಾನು 2 to 3 drops ಹಾಕ್ತೀನಿ.
ಯಾವಾಗ ಬೇಕಾದ್ರೂ ಮಾಡಿ ಇದು ಮಾಡಿಕೊಂಡು ಹೇಳ್ತೀನಿ, ಪ್ರೊಸೀಜರ್ ಹೇಳ್ತೀನಿ. ಫಸ್ಟು 2 to 3 drops ಹಾಕ್ಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು, ಮುಖ ಡ್ರೈ ಆಗಿರಬೇಕು. ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಡಿ. ಕಾಲು ಗಂಟೆ ಆದಮೇಲೆ ಒಂದೊಳ್ಳೆ ಪ್ಯಾಕ್ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗಿ. 15 ಮಿನಿಟ್ಸ್ ಇದಿರಲಿ. ಎಲ್ಲದಕ್ಕೂ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಒಂಚೂರು ಲೈಟ್ ಮಸಾಜ್ ಕೊಟ್ಕೊಳ್ಳಿ, ಓಕೆ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿದ್ಮೇಲೆ ನಾನೀಗ ಒಂದು 5 ಮಿನಿಟ್ಸ್ ಇದು ರಿಟೈನ್ ಆಗಲಿ, ಆಮೇಲೆ ಪ್ಯಾಕ್ ಹಾಕ್ತೀನಿ. ನಿಮಿಷ ಆಗಿದೆ. ಈಗ ನಾನು ಆ ಎಣ್ಣೆನ ಅದೇನು ಹಾಕಿದ್ನೋ ಕುಂಕುಮಾದಿ ತೈಲ ನಾನು ರಿಮೂವ್ ಮಾಡಲ್ಲ, ಅದ್ರ ಮೇಲ್ಗಡೆನೇ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ, ಓಕೆನಾ? ಇದರಲ್ಲಿ ಆ ವೈಟ್ನಿಂಗ್ ಪ್ಯಾಕಲ್ಲಿ ನಾನು ಈಗಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮಸೂರ್ ದಾಲಿಂದ ಹಿಡಿದು ಹೆಸರು ಕಾಳುವರೆಗೂ, ಮತ್ತು ಚಂದನ, ಮುಲತಿ, ಮಂಜಿಷ್ಟ ಪ್ರತಿಯೊಂದು ಇದೆ. ಇದು ಕೈಗೆ ಮಾಡ್ಬೋದಾ? ಎಸ್, ಕೈಗೆ ಮಾಡ್ಬೋದು. ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. ಇದಕ್ಕೆ ಟೈಮಿಂಗ್ಸ್ ಇದೆಯಾ? ಏನೂ ಇಲ್ಲ, ಯಾವ ಟೈಮ್ ಆದರೂ. ಇದು ಡ್ರೈ ಆದಮೇಲೆ ನೀವು ಸ್ನಾನಕ್ಕೆ ಹೋಗ್ಬೋದು. ಫೈನ್. ಇಷ್ಟು. ಬಟ್ ಯಾವುದನ್ನೇ ಆಗಲಿ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿ. ನಾನು ಆ ಸ್ಕಿನ್ ವೈಟ್ನಿಂಗ್ ವೀಕ್ಲಿ ಒನ್ಸ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಿದ್ದರೆ ಆ ವೀಡಿಯೋದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಯಾರಾದರೂ ಕೇಳಿದ್ರೆ ಸ್ಕಿನ್ ವೈಟ್ನಿಂಗ್ ಪೌಡ್ರು ಯಾವ ರೀತಿ ಮಾಡೋದು ಅಂತ ನೋಡಿ. ಇದೊಂದು 5 to 8 minutes dry ಆಗಲಿ, ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ಫ್ರೆಂಡ್ಸ್, 5 to 8 minutes ಆಗಿದೆ. ಈಗ ನೋಡಿ ವೈಪ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಡೈಲಿ ಮಾಡ್ಕೊಳ್ಬೋದಾ? ಎಸ್, ಡೈಲಿ ಮಾಡ್ಕೊಳ್ಳಿ, ಬಟ್ ಪ್ರಿಫರಬ್ಲಿ ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ. ಯಾವುದೇ ಆಯಿಲ್ ಅಪ್ಲಿಕೇಶನ್ ಡೈಲಿ ಇರಬಾರ್ದು ಫೇಸ್ ಮೇಲೆ. ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಸೇಮ್ ನಲಪ ಮರಾಡಿ 100% ಅಂದರೆ ಕುಂಕುಮಾದಿ ತೈಲನೂ 100%. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ, ನಿಮಗೆ ಇಮ್ಮಿಡಿಯೇಟ್ ಗ್ಲೋ ಸಿಗುತ್ತೆ. ಸೊ ನಾನು ಹಾಕಿರೋದು orange peel powder. Orange peel ಪೌಡ್ರಲ್ಲಿ ನಿಮ್ಗೆ ಸ್ಕಿನ್ ವೈಟ್ನಿಂಗ್ ಇದೆ. ಮತ್ತು ನಾನು ಯೂಸ್ ಮಾಡಿದ್ದು ಸ್ಕಿನ್ ವೈಟ್ನಿಂಗ್ ಪೌಡ್ರು, ಅದರಲ್ಲಿ ಮಸೂರ್ ದಾಲ್ ಇದೆ, ಚಂದನ್ ಇದೆ, ಸೊ ಅದು ಶ್ರೀಗಂಧ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆ 1% ಯಾರ್ಯಾರಿಗೆ ಬೇಕಿತ್ತೋ ಇದನ್ನು ನಾನು ಬೇಕಿದ್ದರೆ ಹೇಳಿ, ನಾನು ಲಿಂಕ್ ತೊಗೊಂಡೆ ಅಂತ ನಿಮ್ಗೆ ಬೇಕಿದ್ರೆ ಹೇಳಿ, ಶಾಪ್ ಅಡ್ರೆಸ್ ಕೊಡ್ತೀನಿ, ಫೋನ್ ನಂಬರ್ ಕೊಡ್ತೀನಿ. ಅಮೆಜಾನ್ನಲ್ಲಿ ಆನ್ಲೈನಲ್ಲೂ ಅವೈಲಬಲ್ ಇದೆ, ಫ್ಲಿಪ್ಕಾರ್ಟಲ್ಲೂ ಅವೈಲಬಲ್ ಇದೆ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.